ನಾ ದಿಗ್ಬಂಧನವನ್ನು ನೋಡ್ಪೆ ನೋಡು ರಾಮಚಂದ್ರ ರಾಮಚಂದ್ರ.
ಹೇಳ್ತಾ ಇದ್ದಾನೆ
ಹೌದು ಅವ ಹೇಳಿದ್ದು ಮಾತ್ರ ಅಲ್ಲ ಆಗುದೌದಲ್ಲ
ನಾ ನಾ- ನಾವಿರುವಾಗ ಹೊತ್ತು ಹೋಗುದು ಹೇಗೆ ನಾನಿದ್ದೇನೋ ಇಲ್ವ
ಸುಖ ಸಂಕಟ ವಿನೋದಕ್ಕಾದ್ರೆ ಮಾತಾಡಿಗೆ ನೀ ಮಾತಾಡ್ಲಿಕ್ಕೆ ನೀವೇ ಅದು ಹೊತ್ತು ಹೋದದ್ದು ಗೊತ್ತೂ ಆಗುದಿಲ್ಲ.
ಆ, ಈಗ ಅವ ಮು- ಮುಳುಗಿಯಾನ?
ಅವ ಮುಳುಗಿಯಾನ ಅಂದ್ರೆ ಅವ ಕರ್ಮಸಾಕ್ಷಿ ನಿಯಮಿತವಾಗಿ ನಿಗದಿತವಾಗಿ ಸಾಗುವವನು.
ಆ,
ಅವನನ್ನು ನಿಲ್ಲಿಸುವುದಕ್ಕೆ ವಂಶದ ಪೂರ್ವಪುರುಷನಾದ್ರೂ ಸಲುಗೆಯಿಂದ ಆಗುದಿಲ್ಲಲ್ಲ ಸ್ವಾಮಿ.
ನನ್ ನಾನು ಮನಸ್ಸು ಮಾಡಿದ್ರೆ ಹೋಗ್ಲಿಕ್ಕೆ ಸಾಧ್ಯ ಉಂಟು ಅವನಿಗೆ.
ನೀವು ಮನಸ್ಸು ಮಾಡುವುದಂದ್ರೆ?
ದಂಡವನ್ನು ತಡೆ ಹಿಡಿದಿದ್ದೇನೆ ನೋಡು, ಹೋಗ್ಲಿ ಅವ ಹೊತ್ತುಂಟು ಇನ್ನು.
ಅವನನ್ನು ಉಪಾಸಿಸುವ ಬಗೆಯನ್ನು, ಧೀಶಕ್ತಿ ಪ್ರಚೋದಿಸುವ ಬಗೆಯನ್ನು ಮಂತ್ರವಾಗಿಸಿ ನೀವು ಲೋಕಕ್ಕೆ ಬೋಧಿಸಿದವರು ಈಗ ಸೂರ್ಯ ಸ್ವಾಮಿ ಸ್ವಾಮಿ ಓ ಇಲ್ಲಿ ಇಲ್ಲಿ ನಿಲ್ಲಿ ಇದರ ಸ್ತಂಭನ ವಿರ- ವಿರಸನ ಆಗದಂತೆ ಒಂದರಲ್ಲಿ ಮುಗಿಸ್ತೇನೆ ಅವನ ಅಲ್ಲಿಯವರೆಗೆ ಅದು ಏನು ಮಾಡಬಾರ್ದು ಇದು
ಸ್ತಂಭನ ಮಾಡಿ ಹ್ಮ್ ಹ. ಸ್ತಂಭನ ಮಾಡಿದ್ದೇನೆ
ಆಪಿತ ಮಗ ಜನಪದಗೆ ಜಗ ಕಂಪಿಸಿದು ಭಯೋನಿಧಿಗಳು ಇಕ್ಕಿದಂತು ದೇಶಗಳಲ್ಲೂ ವ್ಯಾಪಿಸಿತು ಬಲು ಭೀತಿ ಸುರನಿಗರ ಕಂಗಿಟ್ಟು ತಿಳಗೊಳಿತು ವರ್ಗವು.
ಇದು ಪಿತಾಮಹಶರ ಬ್ರಹ್ಮಶಿರಾಸ್ತ್ರ ಇದು ಇದ್ದದರಲ್ಲಿ ಉತ್ಕಟವಾದದ್ದು, ಅತಿ ಶ್ರೇಷ್ಠವಾದದ್ದು, ಅಪ್ರತಿಹತವಾದದ್ದು. ತೆಗೆದು ಹೊಡೆಯುವಾಗ ತಡೆಯುವ ಮಗ ಯಾರು? ಇದೇನಾಗ್ತದೆ ಅಂತ ನನಗೂ ನೋಡಬೇಕು.
ಕೊಯ್ದು ಕೆಳಗೆಲ್ದಿನುತ ಬಿಡಲದು ಬಂದು ಮೆಲ್ಲನೆ ವೈಜಯಂತಿಯ ಸುಂದರದ ಸರವಾಗಿ ಸುಂದರದ ಸರವಾಗಿ ನೆಲೆಸಿದುದು ಅನಿಲ ಜನಗಳದಿ.
ಅದು ಮಾಲೆ ಆಗ್ಲಿ ಇದನ್ನು ಬಿಡ್ಲಿಲ್ಲ ನಾನು.